ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಚೈತ್ರ ನವರಾತ್ರಿ ಶ್ರೀ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ನವರಾತ್ರಿ. ಈ ಸಮಯದಲ್ಲಿ ನಾವು ಕುಲದೇವಿಯ ಸೇವೆಯನ್ನು ಮಾಡ್ತೀವಿ. ಶ್ರೀ ಲಲಿತಾ ಅಮ್ಮನ ಆರಾಧಕರು ಶ್ರೀ ಲಲಿತಾ ನವರಾತ್ರಿ ಅಂತ ಈ ಒಂಬತ್ತು ದಿನಗಳಲ್ಲಿ ಅಮ್ಮನ ಆರಾಧನೆ ಸೇವೆಯನ್ನು ಮಾಡ್ತಾರೆ. ಚೈತ್ರ ನವರಾತ್ರಿ ಪ್ರಾರಂಭದ ಮೊದಲಿನಿಂದಲೇ ನಾನು ನಿಶ್ಚಯಿಸಿದ್ದೆ, ನವರಾತ್ರಿಯಲ್ಲಿ ಒಂಬತ್ತು ದಿನ ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಠಿಸಬೇಕು ಅಂತ, ಒಂಬತ್ತು ದಿನ ಅಮ್ಮನ ಸೇವೆ ಮಾಡಬೇಕು ಅಂತ ನಾನು ನಿರ್ಧಾರವನ್ನು ಮಾಡಿದ್ದೆ. ಮೊದಲನೇ ದಿವಸ ನಿತ್ಯ ಸೇವೆಗಳನ್ನು ಮುಗಿಸಿ ಇನ್ನೇನು ಓದಲಿಕ್ಕೂ ಓದಲಿಕ್ಕೆ ಕುಳಿತುಕೊಳ್ಬೇಕು ಅಷ್ಟರಲ್ಲಿ ನನ್ನ ಮಿಸ್ಟರ್ ಊಟಕ್ಕೆ ಬಂದರು. ಎರಡನೇ ದಿನ ಸೇವೆಗೆ ಕುಳಿತಾಗ ನನಗೆ ಹಸಿವು ತಡ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟು ಹಸಿವಾಯಿತು. ಈ ರೀತಿ ಒಂಬತ್ತು ದಿನಗಳಲ್ಲಿ ಏನಾದರೂ ಅಡಚಣೆಗಳು ಬರ್ತಾನೇ ಇದ್ವು. ದೇವಿಯ ಮನಸ್ಸಿನಲ್ಲಿ ನನ್ನಿಂದ ಸೇವೆಯನ್ನು ಮಾಡಿಕೊಳ್ಳೋದೇ ಇರಲಿಲ್ಲ. ನಾವು ನಾನು ನಿಶ್ಚಯಿಸಿದಂತೆ ಯಾವತ್ತೂ ಆಗೋದಿಲ್ಲ. ದೇವಿ ಏನನ್ನು ಇಚ್ಛಿಸ್ತಾಳೋ ಅದನ್ನೇ ಅವಳು ಮಾಡ್ಕೋತಾಳೆ. ಆದರೆ ತುಂಬಾ ಬೇಜಾರಾಯಿತು, ಶ್ರೀ ಲಲಿತಾ ಅಮ್ಮನ ನವರಾತ್ರಿಯ ವೇಳೆಯಲ್ಲಿ ಒಂದು ದಿನ ಕೂಡ ನನ್ನಿಂದ ಅಮ್ಮನ ಸೇವೆ ಆಗಲಿಲ್ಲ ಅಂತ. ಅದರ ನಂತರ ಕೂಡ ನಾನು ಪ್ರಯತ್ನವನ್ನು ಮಾಡ್ತಾಯಿದ್ದೆ. ಒಂದು ಮುಕ್ಕಾಲು ಗಂಟೆ ಸಮಯ ಬೇಕು ಈ ಸಮ ಸಹಸ್ರನಾಮವನ್ನು ಪಠಿಸಲಿಕ್ಕೆ. ಮನೆ ಕೆಲಸ, ಮಕ್ಕಳು ಇವುಗಳ ನಡುವೆ ಸಮಯವನ್ನು ತಕ್ಕೊಂಡು ಸೇವೆಗೆ ಕೂಡಬೇಕು. ಆದರೆ ಅದು ಸಾಧ್ಯ ಆಗಲಿಲ್ಲ. ಶ್ರೀ ಲಲಿತಾ ಸಹಸ್ರನಾಮದ ಪಠಣೆಯನ್ನು ಅಷ್ಟಮಿ, ಚತುರ್ದಶಿ ಮತ್ತು ಹುಣ್ಣಿಮೆ ದಿನ ಪಠಿಸಿದರೆ ಇದರ ಫಲ ದೊರೆಯುತ್ತೆ, ಅಮ್ಮನ ಆಶೀರ್ವಾದ ಕೂಡ ಲಭಿಸುತ್ತೆ. ಅದರಲ್ಲೂ ಹುಣ್ಣಿಮೆಯ ಪೂರ್ಣಚಂದ್ರನ ಬೆಳದಿಂಗಳಲ್ಲಿ ಶ್ರೀ ಲಲಿತಾ ತ್ರಿಪುರ ಸುಂದರಿಯ ಸೇವೆಯನ್ನು ಮಾಡಿದರೆ ಅತಿ ಶುಭ. ಈ ವಿಷಯ ನನಗೆ ಗೊತ್ತಿತ್ತು. ಆದರೆ ರಾತ್ರಿ ಮಕ್ಕಳ ಗದ್ದಲ ಇರುತ್ತೆ, ಅವರ ಊಟ, ನಿದ್ರೆ ಇವುಗಳ ಒಳಗೆ ನನಗೆ ಬೆಳದಿಂಗಳ ಸೇವೆ ಸಾಧ್ಯ ಆಗೋದಿಲ್ಲ ಅಂತ ಇದರ ಬಗ್ಗೆ ನಾನು ಯೋಚಿಸಿರಲಿಲ್ಲ. ಚೈತ್ರ ಹುಣ್ಣಿಮೆ ವಿಶೇಷ ಮಹತ್ವದ ತಿಥಿ. ನಿನ್ನೆಯ ನಿತ್ಯ ಸೇವೆಗಳು ಬೇಗನೆ ಮುಗಿದವು. ಮಕ್ಕಳು ಕೂಡ ಏಳು ಗಂಟೆ ಒಳಗೆ ಅಂದರೆ ಊಟ ಮುಗಿಸಿದರು. ಏಳರ ನಂತರ ನಾನು ಲಕ್ಷ್ಮೀ ಮಾತೆಯ ಮತ್ತು ಕುಲದೇವಿಯ ಸೇವೆಗೆ ಕುಳಿತೆ. ಆರತಿಯನ್ನು ಮುಗಿಸುವಷ್ಟರಲ್ಲಿ ಎಂಟೂವರೆ ಆಯಿತು. ಇನ್ನೇನು ನನ್ನಿಂದ ಶ್ರೀ ಲಲಿತಾ ಅಮ್ಮನ ಸೇವೆ ಆಗೋದಿಲ್ಲ ಅಂತ ಮನವರಿಕೆ ಆಯಿತು. ಅಷ್ಟರಲ್ಲಿ ಹೊರಗೆ ಆಡ್ತಾ ಇರುವಂತಹ ಮಕ್ಕಳ ಗದ್ದಲ ಒಮ್ಮೆನೇ ಕಡಿಮೆ ಆಯಿತು. ನನ್ನ ಮಿಸ್ಟರ್ ಕೂಡ ಲೇಟಾಗಿ ಬರೋದಂತ ಕಾಲ್ ಮಾಡಿ ಹೇಳಿದರು. ಎಲ್ಲಿಂದ ಚೇತನ ತುಂಬಿಕೊಳ್ತೋ ಏನೋ, ಅಗರಬತ್ತಿಯನ್ನು ತೆಗೆದುಕೊಂಡು ನಾನು ಟೆರೆಸ್ ಮೇಲೆ ಹೋಗಿ ಬೆಳದಿಂಗಳಲ್ಲಿ ಅಮ್ಮನ ಸೇವೆಗೆ ಕುಳಿತೆ. ಶ್ರೀ ಲಲಿತಾ ಅಮ್ಮ ಪೂರ್ಣಚಂದ್ರನಂತೆ ಸೌಂದರ್ಯಮಯಿ ದೇವಿ. ಅಮ್ಮನ ಅರ್ಘ್ಯವನ್ನು ಚಂದ್ರನ ಕಡೆಗೆ ತೋರಿಸುತ್ತಾ ಅರ್ಪಿಸಬೇಕು. ಸ್ತೋತ್ರದ ಪ್ರಾರಂಭದಲ್ಲಿಯೇ ಚಂದನ, ಹೂವು, ದೀಪ, ಧೂಪ, ನೈವೇದ್ಯ ಅರ್ಪಣೆಯ ಮಂತ್ರಗಳಿವೆ. ಈ ಮಂತ್ರ ಪಠಿಸುವಾಗಲೇ ಕಂಠ ತುಂಬಿ ಬಂತು, ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಅಮ್ಮನ ಇಚ್ಛೆ ಇದೇ ಆಗಿತ್ತು ಅಂತ ಆಗ ನನಗೆ ಗೊತ್ತಾಯಿತು. ಚೈತ್ರ ಹುಣ್ಣಿಮೆಯ ಶುಭ ದಿನ ಬೆಳದಿಂಗಳಿನಲ್ಲಿ ನನ್ನಿಂದ ಅಮ್ಮ ಸೇವೆಯನ್ನು ಮಾಡಿಕೊಳ್ಳೋದು ಅವಳ ಮನದಲ್ಲಿ ಮನದಲ್ಲಿತ್ತು, ಅದೇ ಅವಳ ಇಚ್ಛೆ ಆಗಿತ್ತು. ಆದರೆ ಇದು ನನಗೆ ಗೊತ್ತಿಲ್ಲದೆ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾನೇ ಇದ್ದೆ. ಆದರೆ ಅದು ಘಟಿಸ್ತಾ ಇರಲಿಲ್ಲ.
ಸಂಪೂರ್ಣ ಸೇವೆ ಮುಗಿಯಲು ಒಂಬತ್ತು ಮುಕ್ಕಾಲಾಯಿತು. ಅಷ್ಟರ ತನಕ ಮಕ್ಕಳು ಇನ್ನೂ ಮನೆಗೇ ಬಂದಿರಲಿಲ್ಲ, ಮಿಸ್ಟರ್ ಕೂಡ ಬಂದಿರಲಿಲ್ಲ. ಯಾವುದೇ ಅಡಚಣೆಗಳಿಲ್ಲದೆ ಅಮ್ಮ ಆ ದಿನ ನಿನ್ನೆ ಸೇವೆಯನ್ನು ಮಾಡಿಕೊಂಡ್ರು. ನಿನ್ನೆಯ ದಿವ್ಯ ಅನುಭವದ ಅಪೇಕ್ಷೆ ಕೂಡ ನಾನು ಮಾಡಿರಲಿಲ್ಲ. ಅನಪೇಕ್ಷಿತ ಫಲ ನಿನ್ನೆ ತಾಯಿ ನನಗೆ ಕೊಟ್ಟಳು. ಭಕ್ತಿಯಿಂದ ಶರಣು ಹೋಗಿ ನಮಗೆ ಯಾವುದು ಯೋಗ್ಯನೋ, ಯಾವಾಗ ಯೋಗ್ಯನೋ ಆಗಲೇ ದೇವಿ ಅದನ್ನು ನಮಗೆ ಕರುಣಿಸ್ತಾಳೆ ಮತ್ತು ತನ್ನ ಮಡಿಲಿಗೆ ನಮ್ಮನ್ನು ಕರೆದುಕೊಳ್ತಾಳೆ. ನಿನ್ನೆಯ ದಿವ್ಯ ಅನುಭವಕ್ಕೆ ಅಮ್ಮನಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು. ಸೇವೆ ಮಾಡಿ ಫಲ ಪಡೆಯಿರಿ, ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಶುಭವಾಗಲಿ. Bye, take care.